ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಕೋಮುವಾದವನ್ನು ಧಿಕ್ಕರಿಸಿ, ಸಂವಿಧಾನವನ್ನು ರಕ್ಷಿಸಿ, ದಲಿತರ ಅಭಿವೃದ್ಧಿಗೋಸ್ಕರ ಜನಕ್ರಾಂತಿ ಸಮಾವೇಶವನ್ನು ಇವತ್ತು ನಾವು ವಸಂತನಗರದ ಅಂಬೇಡ್ಕರ್ ಭವನದಲ್ಲಿ ನಾವು ಏರ್ಪಡಿಸಿದ್ವಿ. ಇವತ್ತು ಈ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು, ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯಿತು. ಆದರೂ ಕೂಡ ಇವತ್ತು ಸಂವಿಧಾನವನ್ನು ಬದಲಾಯಿಸಬೇಕು ಅಂತಕ್ಕಂಥ ಮಾತುಗಳನ್ನು ಈ ದೇಶದಲ್ಲಿ, ರಾಜ್ಯದಲ್ಲಿ ಮಾತಾಡ್ತಾ ಬರ್ತಾ ಇದ್ದಾರೆ. ಯಾವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ದಲಿತರು ಬಿ ಜೆ ಪಿಯ ವಿರುದ್ಧ ಓಟನ್ನು ಕೊಟ್ಟರು, ಎಚ್ಚೆತ್ತುಕೊಂಡಂತಹ ಈ ಕೋಮುವಾದಿ ಮತ್ತು ಸನಾತನವಾದಿ ಸಂಪ್ರದಾಯವಾದಿಗಳೆಲ್ಲ ಸೇರಿಕೊಂಡು ಸಂವಿಧಾನವೇ ನಮ್ಮ ಧರ್ಮ ಗ್ರಂಥ ಅಂತ ಹೇಳಿ ಹೇಳಿದರು. ಮುಂದುವರೆದು ಮೋದಿಯವರು ಸಂವಿಧಾನವೇ ನಮ್ಮ ಗ್ರಂಥ ಅಂತ ಹೇಳಿದರು. ಮತ್ತು ಸಂವಿಧಾನಕ್ಕೆ ನಮಸ್ಕಾರವನ್ನು ಮಾಡಿ ಅವರು ಪ್ರತಿಜ್ಞಾವಿಧಿಯನ್ನು ಅವರು ಸ್ವೀಕರಿಸಿದರು. ಸೊ ಈ ಸಂದರ್ಭದಲ್ಲಿ ಹಿಂಗೆಲ್ಲ ಮಾಡಿದಂಥವರು ಕೂಡ ಆರ್ ಎಸ್ ಎಸ್ಸಿನ ಪ್ರಮುಖರಾಗಿರ್ತಕ್ಕಂಥ ಗೋಲ್ವಾಲ್ಕರ್ ಅವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ನಾವು ಒಪ್ಪೋದಿಲ್ಲ ಅಂತ ಹೇಳಿ ಹೇಳಿದರು. ಇತ್ತೀಚೆಗೆ ಪೇಜಾವರ ಸ್ವಾಮೀಜಿಯವರು ಹಿಂದೆ ಇದು ಸ್ವಾತಂತ್ರ್ಯ ಬರೋದಕ್ಕೂ ಮೊದಲು ಇದು ಹಿಂದೂ ರಾಷ್ಟ್ರವಾಗಿತ್ತು, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಇದು ಜಾತ್ಯತೀತ ರಾಷ್ಟ್ರವಾಯಿತು, ಆದರೆ ನಮಗೆ ಒಪ್ಪುವಂಥ ಸಂವಿಧಾನ ಇನ್ನೂ ಜಾರಿಯಾಗಿಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದರು. ವಿಶ್ವ ಒಕ್ಕಲಿಗರ ವೇದಿಕೆಯ ಸ್ವಾಮೀಜಿ ಯಾರು, ಚಂದ್ರಶೇಖರನಾಥ ಸ್ವಾಮೀಜಿಯವರು, ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ಓಟಿನ ಹಕ್ಕನ್ನು ವಾಪಸ್ ಪಡ್ಕೋಬೇಕು ಅಂತಕ್ಕಂಥ ಮಾತನ್ನು ಅವರು ಹೇಳಿದರು. ಇದೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಬಾಲರಾಮನ ಪ್ರತಿಷ್ಠಾಪನೆ ಆಯಿತು. ಆ ಸಂದರ್ಭದಲ್ಲಿ ಆರ್ ಎಸ್ ಎಸ್ನ ಪ್ರಮುಖರಾಗಿರ್ತಕ್ಕಂಥ ಮೋಹನ್ ಭಾಗವತ್ರವರು ಒಂದು ಮಾತನ್ನು ಹೇಳಿದ್ರು. ಏನು ಅಂತ ಹೇಳಿದ್ರೆ, ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕ ಹಾಗೆ ಆಗಿದೆ ಅಂತ ಹೇಳಿ. ಸೊ ಇವೆಲ್ಲ ಮಾತುಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಇವರೆಲ್ಲರೂ ಕೂಡ ಸಂವಿಧಾನವನ್ನು ನಿರಾಕರಿಸ್ತಕ್ಕಂಥ ಮಾತುಗಳನ್ನು ಆಡ್ತಾ ಬಂದಿದ್ದಾರೆ. ಈ ಹಿಂದೆ ವಾಜಪೇಯಿ ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗಲೂ ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಅವರು ಒಂದು ಸಮಿತಿಯನ್ನು ರಚನೆ ಮಾಡಿದರು. ಅದಕ್ಕೆ ವೆಂಕಟಾಚಲಯ್ಯ ಅಂತಕ್ಕಂಥವ್ರನ್ನು ಕೂಡ ಅಧ್ಯಕ್ಷರನ್ನಾಗಿ ಮಾಡಿದರು. ಅಂದಿನ ರಾಷ್ಟ್ರಪತಿ ಕೆ ಆರ್ ನಾರಾಯಣರವರು ಕೂಡ ಅದನ್ನ ವಿರೋಧ ಮಾಡಿದರು. ದೇಶಾದ್ಯಂತ ಪ್ರತಿಭಟನೆಗಳು ನಡೆದವು, ಅದು ಅಲ್ಲಿಗೆ ನಿಂತೋಯ್ತು. ಮುಂದುವರೆದ ಭಾಗವಾಗಿ ಇವತ್ತು ಯಾವುದೇ ಕೋಮುವಾದಿ ಪಕ್ಷದ ಯಾವುದೇ ನಾಯಕ ಆಗಿರಲಿ, ನಾವು ಸಂವಿಧಾನವನ್ನ ಬದಲಾವಣೆ ಮಾಡೋದಕ್ಕೆ ಅಧಿಕಾರಕ್ಕೆ ಬಂದಿರೋದು ಅನ್ನುವಂಥ ಮಾತನ್ನ ಹೇಳಿದ್ರು. ಆದರೆ ಸಂವಿಧಾನ ಅಂತಕ್ಕಂಥದ್ದು ಒಂದು ಕಿತ್ತೋಗಿರ್ತಕ್ಕಂಥ ಒಂದು ಜನಿವಾರ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಸಂವಿಧಾನವನ್ನ ಈ ದೇಶಕ್ಕೆ ಅರ್ಪಣೆಯನ್ನ ಮಾಡಿದ್ದಾರೆ. ಈ ಸಂವಿಧಾನ ಇನ್ನೂ ಗಟ್ಟಿಯಾಗಿದೆ. ಈ ಸಂವಿಧಾನವನ್ನ ಬದಲಾಯಿಸಬೇಕು ಅಂತ ಯಾರ್ಯಾರು ಹೇಳಿದ್ರು ಅವರೆಲ್ಲರನ್ನೂ ಕೂಡ ಮನೆಗೆ ಕಳಿಸ್ತಕ್ಕಂಥ ತಾಕತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಇತ್ತೀಚೆಗೆ ತಮಿಳುನಾಡಿನಲ್ಲಿ ಒಂದು ತಳ ಸಮುದಾಯದ ಒಂದು ಹುಡುಗಿ ಎಕ್ಸಾಮ್ ಬರೆಯಕ್ಕೆ ಹೋದಂಥ ಸಂದರ್ಭದಲ್ಲಿ ಅವಳು ಋತುಮತಿ ಆದ್ಲು ಅನ್ನೋ ಕಾರಣಕ್ಕೆ ಅವಳನ್ನ ಶಾಲೆಯಿಂದ ಹೊರಗಡೆ ಕೂರಿಸಿ ಎಕ್ಸಾಮನ್ನು ಬರೆಸಿದ್ರು. ಇದು ಯಾರಿಗೂ ಕೂಡ ಅಪಮಾನ ಅಂತ ಅನಿಸ್ಲೇ ಇಲ್ಲ, ಅಸಹ್ಯ ಅಂತ ಅನಿಸ್ಲೇ ಇಲ್ಲ. ಆದರೆ ಶಿವಮೊಗ್ಗ ನಗರದಲ್ಲಿ ಸಿ ಇ ಟಿ ಎಕ್ಸಾಮ್ ಬರೆಯೋಕ್ಕೆ ಹೋದಂಥ ಸಂದರ್ಭದಲ್ಲಿ ಜನಿವಾರವನ್ನ ತೆಗೆಸಿದ್ರು ಅಂತಕ್ಕಂಥ ಒಂದೇ ಒಂದು ಕಾರಣವನ್ನ ಇಟ್ಕೊಂಡು ಇಡೀ ದೇಶಾದ್ಯಂತ ಸುದ್ದಿ ಮಾಡ್ತಾ ಇದ್ದಾರೆ. ಇದು ಆ ತಳ ಸಮುದಾಯದ ಹುಡುಗಿಯನ್ನ ಹೊರಗಡೆ ಎಕ್ಸಾಮ್ ಕೂರಿಸಿ ಏನು ಅಪಮಾನವನ್ನ ಮಾಡಿ ಇದು ಮಾಡಿದ್ರು, ಅದರ ಮುಂದೆ ಈ ಜನಿವಾರ ತೆಗೆಸಿದ್ದು ಯಾವುದು ಲೆಕ್ಕ ಇಲ್ಲ. ಆದರೆ ಇವತ್ತು ಜಾತಿವಾದಿಗಳು, ಕೋಮುವಾದಿಗಳು ಇದನ್ನೇ ಒಂದು ದೊಡ್ಡ ಹುಯಿಲೆಬ್ಬಿಸ್ತಾ ಇದ್ದಾರೆ. ಇದು ಉದ್ದೇಶ ಏನು ಅಂತ ಹೇಳಿದ್ರೆ ಸಂವಿಧಾನವನ್ನ ನಾವು ಬದಲಾಯಿಸಬೇಕು ಅಂತಕ್ಕಂಥ ಏಕೈಕ ಉದ್ದೇಶವೇ ಹೊರತು ಬೇರೇನೂ ಅಲ್ಲ. ಹಾಗಾಗಿ ನಾವು ಎಲ್ಲರೂ ಕೂಡ ಇವತ್ತು ಸಂವಿಧಾನವನ್ನ ರಕ್ಷಣೆ ಮಾಡುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ. ಆ ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯಾದ್ಯಂತ ನಾವು ಸಂವಿಧಾನ ಕೋಮುವಾದವನ್ನ ಧಿಕ್ಕರಿಸಿ ಮತ್ತೆ ಸಂವಿಧಾನವನ್ನ ರಕ್ಷಿಸಿ ಅನ್ನುವಂತಹ ಒಂದು ವಿನೂತನವಾದಂತಹ ಒಂದು ಕಾರ್ಯಕ್ರಮವನ್ನು ನಾವು ರಾಜ್ಯಾದ್ಯಂತ ಮಾಡಿಕೊಂಡು ಹೋಗ್ತಾ ಇದ್ವಿ. ಇದರಲ್ಲಿ ಯಶಸ್ಸನ್ನು ಕೂಡ ನಾವು ಕಾಣ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಂ ಗುರುಮೂರ್ತಿ, ಶಿವಮೊಗ್ಗ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ.
ಸರ್.
ಈ ಏನು ನೂರ ಒಂದು ಜಾತಿಗಳಲ್ಲಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಜಾತಿಗಳು ಇಡೀ ದುರ್ಬಲ ವರ್ಗಗಳ ಮೀಸಲಾತಿಯನ್ನ ಕಬಳಿಸ್ತಾ ಹೋಗ್ತಾ ಇತ್ತು. ಸೊ ಇದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅದನ್ನ ಸ್ಟಡಿ ಮಾಡಿದ್ರು. ಇಲ್ಲ, ಇಲ್ಲಿ ಅನ್ಯಾಯ ನಡೀತಾ ಇದೆ, ಪ್ರಬಲ ಜಾತಿಗಳು ಇಡೀ ಮೀಸಲಾತಿಯನ್ನ ಕಬಳಿಸ್ತಾ ಇದ್ದಾವೆ, ಇದು ಸರಿಯಲ್ಲ, ಇರುವಂತಹ ಮೀಸಲಾತಿ ಎಲ್ಲಾ ಜಾತಿ ಜನಾಂಗಗಳಿಗೂ ಕೂಡ ಸಿಗಬೇಕು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅನ್ನುವಂತಹ ಒಂದು ಹೋರಾಟವನ್ನ ಆರಂಭ ಮಾಡಿದ್ರು ಸುಮಾರು ಮೂವತ್ತು ವರ್ಷಗಳ ಹಿಂದೆ. ಸೊ ಆ ಹೋರಾಟ ಏನಾಯ್ತು, ದಿನೇ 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 ಅದು ವ್ಯಾಪಕವಾಗಿ ಹರಡ್ತಾ ಬಂತು. ಅದೊಂದು ಒಂಥರ ಒಳ ಮೀಸಲಾತಿ ಹೇಗಾಯ್ತು ಅಂತ ಹೇಳಿದ್ರೆ ಒಂದು ಸಾಂಕ್ರಾಮಿಕ ರೋಗ ರೀತಿನಲ್ಲಿ ಅದು ಹರಡ್ತಾ ಬಂತು. ಸೊ ಇದಕ್ಕೆ ತಕ್ಷಣ ಮದ್ದು ಏನು ಅಂತ ಹೇಳಿದ್ರೆ ಒಳ ಮೀಸಲಾತಿಗೆ ಈ ಆ ಒಳ ಮೀಸಲಾತಿಯನ್ನ ಜಾರಿಗೊಳಿಸ್ಬೇಕು ಅಂತಕ್ಕಂತಹ ಏಕೈಕ ಉದ್ದೇಶ. ಅದನ್ನ ಇಮ್ಮಿಡಿಯೇಟ್ ಜಾರಿಗೊಳಿಸಿದ್ರೆ ಎಲ್ಲರಿಗೂ ಕೂಡ, ಎಲ್ಲಾ ಜಾತಿ ಜನ ವರ್ಗದವ್ರಿಗೂ ಕೂಡ ಈ ಮೀಸಲಾತಿ ಸಿಗುತ್ತೆ. ಅವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ನಾವು ಮೂವತ್ತೈದು ವರ್ಷದಿಂದ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ತಾ ಇದೀವಿ. ಇತ್ತೀಚೆಗೆ ಸರ್ಕಾರ, ಅದರಲ್ಲೂ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಆಸಕ್ತಿಯನ್ನ ತಗೊಂಡು ನಾನು ಜಾರಿ ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಅವರು ಹೇಳಿ, ಈಗಾಗಲೇ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಏಕಸಮಿತಿ ಸದಸ್ಯ ಅಥವಾ ಆ ಸದಸ್ಯ ಇದು ಆಯೋಗವನ್ನ ರಚನೆ ಮಾಡಿ ಅವರು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ. ಈಗಾಗಲೇ ಮನೆ ಮನೆಗೆ ಸಮೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಯಾವ್ಯಾವ ಜಾತಿಗಳಿದ್ದಾವೆ ಅವರು ಅವರವರ ಜಾತಿಗಳನ್ನು ಬರಿಬೋದು. ಅದರಲ್ಲಿ ಕೆಲವರು ಅವರ ಉಪಜಾತಿಗಳನ್ನು ಕೂಡ ಬರೆದ್ರೆ ಅವ್ರ ದತ್ತಾಂಶ ಸಿಗುತ್ತೆ. ಆ ನಂತರದಲ್ಲಿ ಇರ್ತಕ್ಕಂಥ ಏನು ಹದಿನೇಳು ಪರ್ಸೆಂಟು ಪರಿಶಿಷ್ಟ ಜಾತಿಗೆ ಉಳಿದಿರ್ತಕ್ಕಂಥ ಏನು ಮೀಸಲಾತಿ ಎಸ್ ಟಿ ವರ್ಗದ ಆ ಎಲ್ಲ ಜಾತಿಯವರಿಗೂ ಕೂಡ ಸಮನಾಗಿ ಸಿಗುತ್ತೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯೋನ್ಮುಖ ಆಗಬೇಕು. ಇನ್ನು ಎರಡು ತಿಂಗಳ ಒಳಗಡೆ ನಾನು ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ವಾಗ್ವಾದ ಇದು ವಾಗ್ದಾನವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ನಾವು ಕಳೆದ ತಿಂಗಳು ಹತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ನಡೆದಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಅವರ ಆಫೀಸಿಗೆ ನಮ್ಮನ್ನೆಲ್ಲ ಕರೆಸಿ ಮಾತಾಡಿದರು. ಆ ನಂತರದಲ್ಲಿ ನಾಗಮೋಹನ್ ದಾಸ್ ಅವರನ್ನು ಕೂಡ ಕರೆಸಿ ಮಾತಾಡಿ ಕೊನೆಗೆ ಅವರು ಈ ಸಮೀಕ್ಷೆಯನ್ನು ಮಾಡೋದಕ್ಕೆ ಅವರು ಶುಭಾರಂಭವನ್ನು ಮಾಡಿದರು. ಇದು ಈಗಾಗಲೇ ರಾಜ್ಯಾದ್ಯಂತ ನಡೀತಾ ಇದೆ. ಎಲ್ಲರೂ ಕೂಡ ಅವರವರ ಜಾತಿ, ಉದಾಹರಣೆಗೆ ಆದಿ ಕರ್ನಾಟಕ ಅಂತ ಇರುತ್ತೆ, ಅವರ ಉಪಜಾತಿ ಯಾವುದು ಅಂತ ಹೇಳಿದಾಗ ಅವರು ಮಾದಿಗ ಅಂತ ಬರ್ಸ್ಬೋದು. ಇದು ಈ ರಾಜ್ಯಾದ್ಯಂತ ಇದು ನಡೀತಾ ಇದೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇದು ಈ ದೇಶ ಸರ್, ಒಂದ್ ಕಡೆ ಶಿಕ್ಷಣ ಸಂಘಟನೆ ಹೋರಾಟ ಅಂತ ತಾವು ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀರಾ. ಯಾವ್ದೊಂದು ಒಂದು ತಾವು ಒಂದು ರಾಜಕೀಯದಲ್ಲಿ ಬಂದು ಇನ್ನು ತಮ್ಮ ಸಮುದಾಯಕ್ಕೆ ಏನಾದ್ರು ಇನ್ನಷ್ಟು ಮಗದಷ್ಟು ಬಹಳ ಹೆಲ್ಪ್ ಮಾಡ್ತಾರೆ. ಇಷ್ಟೇ ರಾಜಕೀಯ ಕ್ಷೇತ್ರದಲ್ಲಿ ಇಲ್ಲಾಂದ್ರೂ ಬಹಳಷ್ಟು ಇದು ಮಾಡ್ತಾ ಇದ್ದೀರಾ. ಯಾವ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ತಾವು ಒಂದು ಎಮ್ ಎಲ್ ಸಿ ಸ್ಥಾನ ತಗೊಂಡು ಅದ್- ಅದ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ಸಂಘಟನಾತ್ಮಕವಾಗಿ ಯಾರು ನೇರ ನೇರ ಮಾತಾಡ್ತಾರೆ, ಯಾರು ಸರ್ಕಾರದ ಕಾರ್ಯಕ್ರಮಗಳನ್ನು ಖಂಡಿಸ್ತಾರೆ ಅಂಥವರಿಗೆ ಸರ್ಕಾರ ಯಾವುದೇ ಕಾರಣಕ್ಕೂ ಮಣೆ ಹಾಕೋದಿಲ್ಲ. ಯಾರು ಹಿಂಬಾಲಕರಿದ್ದಾರೆ, ಯಾರು ಬಾಲುಬಡುಕರಿದ್ದಾರೆ ಅವರಿಗೆ ಸರ್ಕಾರ ಮಣೆಯನ್ನ ಹಾಕುತ್ತೆ. ಆದರೆ ನಾವು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಗರಡಿಯಲ್ಲಿ ಪಳಗಿದಂಥವ್ರು, ನಾವು ಅವರ ಸಿದ್ಧಾಂತವನ್ನು ನಾವು ಪಾಲಿಸ್ತಾ ಬರ್ತಾ ಇದೀವಿ. ಹಾಗಾಗಿ ನಾವು ಯಾವುದೇ ಪ್ರಶಸ್ತಿಗಾಗಲಿ ಮತ್ತೊಂದಕ್ಕಾಗಲಿ ನಾವು ಅರ್ಜಿಯನ್ನ ಹಾಕಿಲ್ಲ. ಯಾವುದೇ ನಿಗಮಗಳಿಗೂ ಕೂಡ ನಾವು ಟವೆಲನ್ನು ಹಾಕೊಂಡು ಕೂತಿಲ್ಲ ಸರ್.